ಕರ್ನಾಟಕ ಮಾತೆಯ ವಂದನೆಗಳು. ಇವತ್ತಿನ ದಿನ ನಮ್ಮ ಕನ್ನಡಿಗರ ರಕ್ಷಣಾ ವೇದಿಕೆ ವತಿಯಿಂದ ಮಾನ್ಯ ಜಿಲ್ಲಾಧ್ಯಕ್ಷರ ನೇತೃತ್ವದಲ್ಲಿ ಪದಾಧಿಕಾರಿಗಳ ಆಯ್ಕೆ ಸಮಾರೋಪ ಸಮಾರಂಭವನ್ನು ಹಮ್ಮಿಕೊಂಡಿದ್ದಾರೆ. ಮೊದಲನೇದಾಗಿ ತಮ್ಮೆಲ್ಲರಿಗೂ ಅಭಿನಂದನೆ ಸಲ್ಲಿಸ್ತೀನಿ. ಜೊತೆ ಜೊತೆಯಾಗಿ ಇವತ್ತು ರಾಜ್ಯದಲ್ಲಿ ಏನು ನಡೀತಾ ಇದೆ, ಕೇವಲ ಒಂದೇ ಸಮುದಾಯಕ್ಕೆ ಸ- ನಮ್ಮ ಸಂಘಟನೆ ಸೀಮಿತವಾಗಿರಬಾರ್ದು. ಕನ್ನಡ ಪರ ಅಂತ ಹೇಳಿದಾಗ ಮೊದಲು ಎದ್ದು ನಿಂತು ಕನ್ನಡಿಗರ ಪರವಾಗಿ ನಾವು ವಾದ ಮಾಡಕ್ ಸ್ಟಾರ್ಟ್ ಮಾಡಬೇಕು. ಯಾಕಂತಂದ್ರೆ ಇವತ್ತು ನಾನು ನಂಬಿಕೆ ಇಟ್ಟಿದ್ದೀನಿ, ಬೀದರ್ ಜಿಲ್ಲೆಯಲ್ಲಿ ಪ್ರಾರಂಭವಾದ ಪ್ರತಿಯೊಂದು ಹೋರಾಟ ಇಡೀ ರಾಜಧಾನಿವರೆಗೂ ಮುಟ್ಟುವಂತ ಕೆಲಸಗಳ ಕಾರ್ಯಗಳನ್ನು ಇವತ್ತು ನಮ್ಮ ಜಿಲ್ಲಾಧ್ಯಕ್ಷ ನೇತೃತ್ವದಲ್ಲಿ ನೆರವೇರಲ್ಲ ಅಂತ ಹೇಳಿ ನಾನು ಆಶಿಸ್ತೀನಿ. ಮೊಟ್ಟ ಮೊದಲನೇದಾಗಿ ನಮ್ಮ ಜಿಲ್ಲಾಧ್ಯಕ್ಷರಾದಂತಹ ಶ್ರೀ ಆ, ಶ್ರೀಕಾಂತ್ ಭವಾನಿ ಅವರು ತಮ್ಮೆಲ್ಲರನ್ನು ಸೇರಿಸಿ ತಾಯಿ ಕನ್ನಡಾಂಬೆಯ ಕನ್ನಡಿಗರ ಒಂದು ಒಗ್ಗೂಡಿಸುವಂತ ಕೆಲಸಕ್ಕೆ ಕೈ ಹಾಕಿದ್ದಾರೆ. ಅವರಿಗೆ ಒಳ್ಳೇದಾಗಂತ ಹೇಳಿ ಆಶಿಸ್ತೇನೆ ಈ ಸಂದರ್ಭದಲ್ಲಿ. ಮತ್ತೆ ಇವತ್ತು ಯಾರೆಲ್ಲ ಪದನಾಮಗಳನ್ನು ಹೊಂದುತ್ತೀರೋ ತಮ್ಮೆಲ್ಲರಿಗೂ ಆ ಕನ್ನಡಾಂಬೆ ಆಶೀರ್ವಾದ ಇರಲಿ ತಮ್ಮ ಮೇಲೆ ಅಂತ ಹೇಳ್ತೀನಿ. ತಾವು ನಾಡಿನ ನೆಲ ಜಲದ ಜೊತೆಗೆ ಮಾನವತಾ ದೃಷ್ಟಿಯಿಂದ ಮೊದಲು ಮಾನವರಿಗೆ ಯಾವುದೇ ಸಮುದಾಯ ಆಗಿರಲಿ, ಅಲ್ಲಿ ಮೊಟ್ಟ ಮೊದಲನೇದಾಗಿ ಕನ್ನಡಿಗರ ರಕ್ಷಣಾ ವೇದಿಕೆ ಧ್ವನಿ ಎತ್ತುತ್ತದೆ ಅಂತ ಹೇಳಿ ನಾನು ನಂಬಿಕೆ ಇಟ್ಟಿದ್ದೀನಿ. ಮೊದಲನೇದಾಗಿ ತಮ್ಮೆಲ್ಲರಿಗೂ ಮತ್ತೊಂದು ಸಾರಿ ಮಗದೊಂದು ಸಾರಿ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಹೇಳಿಸ್ತಾ ನನ್ನ ಮಾತಿಗೆ ವಿರಾಮ ನೀಡ್ತೀನಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ಆ, ಜೈ ಭಾರತ್ ಮಾತೆ.
ತಾಲೂಕಾಧ್ಯಕ್ಷರು.
ಮಾಣಿಕ್ಯ ಆಚೆಗೆ ಬನ್ನಿ.
ಪ್ರಧಾನ ಕಾರ್ಯದರ್ಶಿ, ಬೀದರ್ ಜಿಲ್ಲಾ.
ಸಾಕು ಒಬ್ರೊಬ್ರು.
ನಾವು welcome, ಅಭಿನಂದನೆಗಳು.
ಕ್ಲ್ಯಾಪ್ಸ್ ಹಾಕ್ರಿ ಎಲ್ಲರೂ.
ಹಂಗೆ ಒಂದು ಗ್ರೂಪ್ ಫೋಟೋ ಹೊಡ್ಕೊಂಡ್ರಿ, ಅದು ಪೇಪರ್ ಸುದ್ದಿ ಆಗ್ಬಾರ್ದು.
ನೀವು ನಿಂದಿರಟ್ಟು ಬರ್ರಿ.
ಯಾಕಂದ್ರೆ
ನೀವು ಕೊಡಿ ಸತೀಶ್.
ಕ್ಲ್ಯಾಪ್ಸ್ ಹಾಕ್ರಿ ಎಲ್ಲರೂ.
ಲೆಟರ್ ಕೈ
ಸರಿ.
ಲೆಟರ್ ಲೆಟರ್ ಕೈ ಇಡೋದು. ಹಾಂ, ಲೆಟರ್ ಕೈ ಇಡ್ರಿ ಅಧ್ಯಕ್ಷ.
ಏನೋ ಹೇಳು.
ಸತೀಶ್ ಪ್ರಭು.
ಈಗ ಏನ್ ರೊಕ್ಕ ಹಾಕ್ಲ?
ಒಂದು ಇದು ಒಂದು ಒಂದು ಇದು ಕೊಡ್ರಿ.
ನಾವು ಯಾರಿಗೆ ಒಬ್ಬರು ಒಬ್ಬರು ಹತ್ತು ರೊಕ್ಕಪ್ಪ ಸುಮ್ಮನೆ.
ಅವೆಲ್ಲ ಪಂಚಾಯತ್ ಕೊಟ್ಟೆ, ಅವನ್ ಕೊಟ್ಟ, ಅವನ ಮನೆಗಿರ್ತಾವ, ನಮ್ಮ ಮನೆಗಿರ್ತೇವೆ ಅನ್ನತ್ತು. ಏನು?
ಈಗ.
ಹ್ಮ್ ಹ್ಮ್ ಹ್ಮ್
ಕಾರ್ಯದರ್ಶಿಯಾಗಿ ಆಯ್ಕೆ ಮಾಡಿರ್ತಕ್ಕಂಥ ಕನ್ನಡಿಗ ರಕ್ಷಣಾ ವೇದಿಕೆಗಳಿಗೆ ಧನ್ಯವಾದಗಳು.
ಫೋನ್ ಹಚ್ಲತ್ತೀನ ಅದು. ಏನೋ ಏನೋ ಲೆಟರ್ ಕೊಡ್ಬೇಕಂತ ಯಾರ್ಯಾರು ಮಾಡ್ತಾರೆ?
ಈಗ.
ಲೆಟರ್ ಕೊಡ್ಬೇಕಂತಂದ ಅಂದ್ರೆ ಮಾಡ್ತಾವಂತ ಹೇಳ್ತಾ ಹೇಳ್ತಾನೆ ಫೋನ್.
ರ- ರವಿಗಿರ್ರಿ, ಅವ್ರಿಗೆ ಎಲ್ಲರಿಗೆ ತಗೋ.
ಪಾಪದ ಮಾತಾಡ ಮುಗಸ್ತಾಬತ್ತಿ ಮಾತಾಡತ್ತೀರಿ, ಪಾಷನ್ ಸಾಬತ್ತಿ ಮಾತಾಡತ್ತೀರಿ, ಅಧ್ಯಕ್ಷರ ಕುಡಿಯೋ
ಫೋಟೋ ತರೋಣ.
ನಮಸ್ಕಾರ. ಹೆಂಗ್ ಮಾತಾಡ್ತೀರಿ? ಯಾವ ಖರ್ಚು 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 ಖರ್ಚು.